ಸ್ನೇಹಿತರೆ, ಇದು ಭಾಗ ಪೇಪರ್ 2 ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಇದರಲ್ಲಿ ಕನ್ನಡ 30 ಅಂಕಗಳಿಗಿರತಕ್ಕಂಥದ್ದು. ಈ 30 ಅಂಕಗಳದ 2023ರ ಒಂದು ಕ್ವಶನ್ ಪೇಪರ್ ಆಗಿರುತ್ತದೆ. ಸೊ ಇದನ್ನು ನಾನು ಇವತ್ತು ಬಿಡಿಸ್ಕೊಂತ ಬಂದಿದ್ದೀನಿ. ಚಂಪು ಕಾವ್ಯ ಪ್ರಕಾರವನ್ನು ಹೀಗೆ ಕರೆಯುವರು, ಅದನ್ನು ಮಿಶ್ರ ಕಾವ್ಯ ಅಂಥೇಳಿ ನಾವು ಕರೆಯುತ್ತೇವೆ. ಕ್ವಶನ್ಸ್ 2, ಚಂಪಕಮಾಲೆ ಎಂಬುದು ಈ ಪದ್ಯ ಜಾತಿಗೆ ಸೇರಿದೆ. ಅದು ಖ್ಯಾತ ಕರ್ನಾಟಕ ವೃತ್ತಗಳು. ಖ್ಯಾತ ಕರ್ನಾಟಕ ವೃತ್ತಗಳು 6 ಇದ್ದಾವೆ. ಚಂಪು ಕಾವ್ಯಗಳಲ್ಲಿ ವಿಶೇಷವಾಗಿ ಬಳಕೆಯಾಗಿರುವ ಛಂದಸ್ಸು ಅಂದರೆ ಅದು ಕಂದ ಪದ್ಯ. ಲಂಬ ಸಂಧಿ ಆಶ್ವಾಸಗಳೆಂದು ವಿಭಾಗಗಳಾಗಿ ವಿಂಗಡಿಸಿರುವುದು ಕಥೆಯ ಬೇರೆ ಘಟ್ಟಗಳಿಗೆ ಅನುಗುಣವಾಗಿರತಕ್ಕಂಥದ್ದು. ಅಂದರೆ ಮೊದಲಿಗೆ ಈ ಪ್ಯಾಸೇಜನ್ನು ಓದಿಕೊಂಡು ನಾವು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಬೇಕಾಗ್ತದೆ. ಈ ಲೇಖನವು ಹೇಳುವಂತೆ ಕಾವ್ಯವನ್ನು ಓದುವುದರಿಂದ ದೊರೆಯುವ ಪ್ರಯೋಜನಕ್ಕೆ ಹೀಗೆನ್ನುವರು. ಏನಂತ ಕರೀತಾರೆ? ಪುಣ್ಯ ಪ್ರಾಪ್ತಿ ಅಂತೇಳಿ ಕರೆಯುತ್ತಾರೆ. ಚಂಪು ಕಾವ್ಯಗಳ ವರ್ಣನೆಯಲ್ಲಿ ಮುಖ್ಯವಾಗಿರುವ ರಸಗಳಂದರೆ ಶೃಂಗಾರ ರಸ, ವೀರರಸ, ಶಾಂತರಸ, ರೌದ್ರರಸ ಮತ್ತು ಹಾಸ್ಯರಸ ಅಂತೇಳಿ ನಾವು ಕರಿತೀವಿ. ಆನ್ಸರ್ 2. ಚಂಪು ರೂಪವು ಹೆಚ್ಚು ಜನಪ್ರಿಯವಾಗಿದ್ದು ಯುಗ ಯಾವುದು ಅಂದರೆ ಅದು ಕುಮಾರವ್ಯಾಸ ಯುಗ ಅಂಥೇಳಿ ನಾವು ಕರೆಯುತ್ತೇವೆ. ಕವಿ ತನ್ನ ಬಿರುದುಗಳನ್ನು ಯಾರಿಂದ ಕೃತಿ ರಚನೆಯಾಯಿತು ಎಂಬುದನ್ನು ಹೇಳಿಕೊಂಡಿರುವುದು ಇಲ್ಲಿ ಅಂದರೆ ಪ್ರತಿ ಸಂಧಿ ಅಥವಾ ಆಶ್ವಾಸದ ಕಡೆಯಲ್ಲಿ ಅಂತಕ್ಕಂಥದ್ದು. ಆನ್ಸರ್ 3 ಆಗಿರುತ್ತದೆ. ನೋಡಿ, ಮತ್ತೆ ಇನ್ನೊಂದು ಈ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಈ ಪದ್ಯ ಭಾಗವನ್ನು ಓದಿಕೊಂಡು ನಾವು ಕೆಳಗೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗ್ತದೆ. ಕವಿ ಹೀಗೆ ಬದುಕಬಲ್ಲ ಇಷ್ಟವಿಲ್ಲ ಅಂತ ಹೇಳ್ತಾರೆ. ಉತ್ತರ ನಂಬಿಕಾಯತ ಅಂಥೇಳಿ ಆಪ್ಷನ್ಸ್ 3. ಕವಿಗೆ ಇವರನ್ನು ಕಂಡರೆ ಆಗೋದಿಲ್ಲ. ಬಹುದೊಡ್ಡ ಮಾತನಾಡುತ್ತಾ ಸರಳ ಸಾಧಾರಣ ಬದುಕಿಗೆ ಅವಮಾನ ಮಾಡುವವರನ್ನು ನಾವು ಅವರು ಕವಿಗೆ ಇವರನ್ನು ಕಂಡರೆ ಆಗೋದಿಲ್ಲ ಅಂಥೇಳಿ ಇಲ್ಲಿ ವರ್ಣಿಸ್ತಾ ಬರ್ತಾ ಇದ್ದಾನೆ. ಕವಿಗೆ ಇದರ ಅಭ್ಯಾಸವಿಲ್ಲ ಅಂತ ಹೇಳಿದೆ. ತೂಗಾಡುವ ಕಿರೀಟಗಳಿಗೆ ತಕ್ಕಂತೆ ತಲೆಯ ಆಕಾರಗಳನ್ನು ಬದಲಾಯಿಸುತ್ತಾ ಪರದಾಡುವುದು ಅಂಥೇಳಿ ಈ ಒಂದು ಪ್ರಶ್ನೆಯ ಉತ್ತರ 2. ಕವಿ ಹೀಗೆ ಬದುಕುತ್ತೇನೆ ಎನ್ನುತ್ತಾನೆ, ಕಿರೀಟಕ್ಕೆ ತಕ್ಕಂತೆ ತಲೆಯ ಆಕಾರ ಬದಲಾಯಿಸುತ್ತದೆ ಅಂತ ಹೇಳ್ತಾರೆ. ಆನ್ಸರ್ 3.
ಕವಿ ನೆಲವನ್ನು ಉತ್ತಿ ಬಿತ್ತಿ ನೀರೆರೆಯುವುದು ಮಲಗಿರುವ ಬೀಜಗಳು ಕಣ್ಣು ತೆರೆಸಲು ಅಂತಕ್ಕಂಥ ಆನ್ಸರ್ 2. ಕವಿ ಸಸಿಗಳ ಕುರಿತು ನಂಬಿಕೆಯಿಂದ ಕಾಯುತ್ತಿರುವುದು ಅಂದರೆ ಇಲ್ಲಿ ಉತ್ತರ ಒಂದೆರಡಾದರೂ ಬೀಜವನ್ನಂಥ ಹಣ್ಣು ಬಿಟ್ಟಾವೆಂದು ಅಂಥೇಳಿ ಉತ್ತರ 4. ಪರದಾಡುವುದು ಎಂದರೆ ಬವಣೆ ಪಡುವುದು ಅಂಥೇಳಿ ಇದರ ಅರ್ಥ. ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ. ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು ಉತ್ತರ 2. ಮತ್ತು ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ ವೇಗವರ್ಧಿತ ಓದು ಅಂತೇಳಿ ಇಲ್ಲಿ ಉತ್ತರ 4. ಅಂದರೆ ಈ ಭಾಷಾ ಬೋಧನಾ ವಿಷಯದಲ್ಲಿ ವಿದ್ಯಾರ್ಥಿಗಳು ಏನು ಮಾಡಬೇಕು? ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಭಾಷಾ ಬೋಧನೆ ಸಾಮರ್ಥ್ಯದ ಪ್ರಶ್ನೆಗಳಿಗೆ ಉತ್ತರವಾಗಿ ಈಸಿಯಾಗಿ ನೀಡುವಂತಕ್ಕಂಥದ್ದು. ಉತ್ತಮ ಕೈಬರಹದ ಲಕ್ಷಣ ಕಾಗುಣಿತದ ಕ್ರಮಬದ್ಧತೆ ಇರಬೇಕು. ಅದು ಒಂದು ಉತ್ತಮ ಆಪ್ಷನ್ಸ್ ಎ. ಇನ್ನು ಕ್ವಶನ್ ನಂಬರ್ 18, ಖಂಡ ಪದ್ಧತಿಯ ಲಕ್ಷಣವೆಂದರೆ ಬಿಡಿಯಿಂದ ಇಡಿಗೆ. ಖಂಡ ಪದ್ಧತಿಯ ಲಕ್ಷಣವೆಂದರೆ ಬಿಡಿಯಿಂದ ಇಡಿಯವರೆಗೆ ಅಂತೇಳಿ. ವ್ಯಾಕರಣ ಬೋಧನೆಯ ಈ ಉದ್ದೇಶ ಹೊಂದಿಲ್ಲ. ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು ಅನ್ನೋದು ಆಪ್ಷನ್ಸ್ 1. ಇನ್ನು ಬರವಣಿಗೆಯ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದದ್ದಲ್ಲ. ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು, ಗಾದೆ ಮತ್ತು ವಿಸ್ತರಣೆ ಮಾಡಬಹುದು, ಪತ್ರಲೇಖನ ಮಾಡುವುದು, ಪ್ರಬಂಧ ರಚನೆ ಮಾಡುವುದು. ಅಂದರೆ ಪರಸ್ಪರ ಸಂಭಾಷಣೆ ಅಲ್ಲಿ ಮಾಡೋ ಹಾಗಿಲ್ಲ. ನಾಟಕ ಸಾಹಿತ್ಯದ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ಸಂಭಾಷಣೆ ಮತ್ತು ಸನ್ನಿವೇಶಕ್ಕೆ ಮತ್ತು ಚಿತ್ರಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಉತ್ತರ 2. ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವೆಂದರೆ ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ ಇಲ್ಲಿ. ಕ್ವಶನ್ ನಂಬರ್ 24, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ. ಈ ಶಬ್ದಗಳು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು ಅಂತೇಳಿ ನಾವು ಕರಿತೀವಿ. ಮತ್ತು ಕ್ವಶನ್ ನಂಬರ್ 25, ಘಟಕ ಯೋಜನೆ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ ಇದು ಘಟಕ ಪರೀಕ್ಷೆಯಾಗಿರ್ತದೆ. ಕಡು ಎಳುಪು ಈ ಪದದ ಯಾವ ಸಂಧಿ ಅಂದರೆ ಕಡು ಪ್ಲಸ್ ಎಳುಪು. ಕಥಗಳಿಗೆ ಕತಪಗಳಿಗೆ ಗದಬ ಆದೇಶ ಅಂತೇಳಿ ಕರಿತೀವಿ. ಕಡು ವೇಳ್ಪು, ಕತಪಗಳಿಗೆ ಗದಬ, ಇದು ಆದೇಶ ಸಂಧಿವಾಗ್ತದೆ. ಲಿಪಿಯಲ್ಲಿ ಈ ಪದ್ಧತಿಯಲ್ಲಿರುವ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳನ್ನು ಸರಿಯಾಗಿ ಜೋಡಿಸಿ. ಸಪ್ತಮಿ ವಿಭಕ್ತಿ ಅಧಿಕರಣ ಸರಿಯಾದ ಉತ್ತರ ಆಗಿರುತ್ತದೆ. ಮನುಷ್ಯ ಎಂಬ ಪದವು ರೂಢನಾಮ, ರೂಢಿಯಿಂದ ಬಂದಿರತಕ್ಕಂಥ ಮನುಷ್ಯ ಎಂಬ ಪದ ರೂಢನಾಮವಾಗಿರುತ್ತದೆ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಸಂಪ್ರದಾನ ಅಂತಕ್ಕಂಥದ್ದು. ಇಲ್ಲಿ ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸವನ್ನು ಕರ್ಮಧಾರೆಯ ಸಮಾಸ ಅಂತೇಳಿ ನಾವು ಕರಿತೇವೆ. Thank you.